ವಿಠ್ಠಲ ರುಕುಮಾಯಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ಸುಧೀರ್ ಪುರುಷ, ಹನ್ನೆರಡು ಡಿಸೆಂಬರ್ ಹತ್ತೊಂಬತ್ತು ನೂರ ಎಂಬತ್ತಾರು, ಒಂದು ಗಂಟೆ ಐವತ್ತೈದು ನಿಮಿಷ ಬೆಳಿಗ್ಗೆ, ಮಂಗಳೂರಲ್ಲಿ ಜನನ, ಅಶ್ವಿನಿ ನಕ್ಷತ್ರ, ತೃತೀಯ ಪಾದ, ಮೇಷರಾಶಿ, ಕನ್ಯಾ ಲಗ್ನ. ಅಶ್ವಿನಿಯ ಒಂದು ಮತ್ತು ಎರಡನೇ ಪಾದ ಗಂಡಮೂಲ ನಕ್ಷತ್ರ. ಶುಕ್ರವಾರ ಬೆಳಗ್ಗೆ, ಗುರುವಾರ ರಾತ್ರಿ ಹುಟ್ಟಿರೋದು ನೀವು, ಹೌದೇನ್ರೇ ಸುಧೀರ್? ಫರೀಗ ಯೋಗದಲ್ಲಿ ಹುಟ್ಟಿದ್ದೀರಾ ಸುಧೀರ್ ಅವರೇ ನೀವು? ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ಒಂದೊಂದೇ ಭಾವವನ್ನು ತಿಳ್ಕೋತಾ ಹೋಗೋಣ. ನೋಡಿ, ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರಗಳು, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟಗಳು, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ದರೆ ಲಾಭ ಸಿಗಲ್ಲ. ಆರಿಂದ ಇಪ್ಪತ್ನಾಲ್ಕು ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಇದು ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಅಂತ ಕರಿತೀವಿ. ಎರಡು ಧನೇಶ, ಹನ್ನೊಂದು ಲಾಭೇಶ ಅಂತ ಕರಿತೀವಿ. ಒಂದು ಐದು ಒಂಬತ್ತನ್ನ ತ್ರಿಕೋಣ ಅಂತ ಕರೆದ್ರೆ ಆರು ಎಂಟು ಹನ್ನೆರಡನ್ನ ಭಾರಿ ಕೆಟ್ಟ ಸ್ಥಾನ. ಮೂರು ಫಿಫ್ಟಿ ಫಿಫ್ಟಿ ಅಂತ ಕರಿತೀವಿ ನಾವು, ಫಿಫ್ಟಿ ಫಿಫ್ಟಿ. ಹಾಗಾದರೆ ಕನ್ಯಾ ಲಗ್ನದ ಯೋಗಕಾರಕ ಗ್ರಹ ಯಾವುದು? ಒಂದನೇದೇ ಬುಧ, ಎರಡನೇದು ಶುಕ್ರ, ಮೂರನೇದು ಶನಿ, ನಾಲ್ಕನೇದು ಗುರು, ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹು ಮತ್ತು ಕೇತು ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿ ಚಂದ್ರ ಹಾಗೂ ಕುಜ. ಚಂದ್ರ ಮತ್ತು ಕುಜ ಅತಿ ದೊಡ್ಡ ವಿರೋಧಿಗಳು ಯಾರಿಗೆ? ಬನ್ನಿ, ಅಸ್ತಂಗತ ಶನಿ. ಅಸ್ತಂಗತ ಬಿಟ್ಟರೆ ವಕ್ರಿಯ ಯಾರಿಲ್ಲ, ಉಚ್ಚ ಯಾರಿಲ್ಲ, ನೀಚ ಯಾರಿಲ್ಲ.
ನೋಡಿ ಸುಧೀರ್ ಅವರೇ, ವಿಚಿತ್ರ ಇದೆ ನಿಮ್ಮ ಜಾತಕ. ಸುಧೀರ್ ಅವರೇ, ಒಂದನೇ ಮನೆಯಲ್ಲಿ ಕೇತು, ವಿನಾಕಾರಣ ದುರಹಂಕಾರ. ಲಗ್ನದಲ್ಲಿ ಕೇತು ಇದ್ರೆ ವಿನಾಕಾರಣ ದುರಹಂಕಾರ, ಅಹಂ, ಡಿಪ್ಲೊಮೆಸಿ, ಕಣ್ಣು ಮುಚ್ಚಿ ಬರುತ್ತೆ ಅದು, ಏನು ಮಾಡೋಕ್ಕಾಗಲ್ಲ. ಬಟ್ ಈ ಮನೆಯ ಸ್ವಾಮಿ ಭಾವ ಮೂರರಲ್ಲಿ ಇರೋದ್ರಿಂದ ಕೇತು ಇಲ್ಲಿ ಒಳ್ಳೆ ಫಲವನ್ನು ಕೊಡುವುದಿಲ್ಲ. ಇಲ್ಲಿ ಒಳ್ಳೆ ಫಲವನ್ನು ಕೊಡುವುದಿಲ್ಲ ಕೇತು. ಕೇತು ನಿಮ್ಮನ್ನು ಹಾಳು ಮಾಡ್ತಾನೆ. ದೇವರ ಮೇಲೆ ನಂಬಿಕೆ ಇರುತ್ತೆ, ವಿಶ್ವಾಸ ಇರುತ್ತೆ, ದೇವರ ಮೇಲೆ ವಿಪರೀತ ಪ್ರೇಮ ಇರುತ್ತೆ, ಆ ಮಾತು ಬೇರೆ. ವಿಪರೀತ ಡಿಪ್ಲೊಮ್ಯಾಸಿ ಇರುತ್ತೆ, ವಿಪರೀತ ಅಹಂ ಇರುತ್ತೆ, ವಿಪರೀತ ದುರಹಂಕಾರ ಇರುತ್ತೆ, ಆ ಮಾತು ಬೇರೆ. ಅವರ ವ್ಯಕ್ತಿತ್ವವನ್ನು ಹಾಳು ಮಾಡ್ತಾನೆ. ಒಳ್ಳೆ ಗುಣಗಳು ಬೆಳೆಯುವುದಿಲ್ಲ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡುವುದಿಲ್ಲ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸುವುದಿಲ್ಲ, ಮೆಂಟಲಿ ಕೆಪಬಲ್ ಇರುವುದಿಲ್ಲ, ಫಿಸಿಕಲಿ ಸ್ಟ್ರಾಂಗ್ ಇರುವುದಿಲ್ಲ, ಆಶೆ ಆಕಾಂಕ್ಷೆಗಳು ಈಡೇರುವುದಿಲ್ಲ, ಒಳ್ಳೆ ಇಮೇಜ್ ಅನ್ನು ಬೆಳೆಯೋದಿಲ್ಲ, ಬುದ್ಧಿವಂತಿಕೆ ನಡೆಯ ನಡೆಯೋದಿಲ್ಲ, ಗ್ರಾಸ್ಪಿಂಗ್ ಪವರ್ ಬಹಳ ಕೆಟ್ಟದಾಗಿರುತ್ತೆ, ಒಳ್ಳೆ ಟೇಸ್ಟ್ ಅನ್ನ ಹೊಂದೋದಿಲ್ಲ, ಬಹಳ ಬೇಜವಾಬ್ದಾರಿಯಾಗಿ ನಡ್ಕೋತೀರಿ, ಜವಾಬ್ದಾರಿಯುತ ವ್ಯಕ್ತಿತ್ವ ನಿಮ್ದಾಗಿರೋದಿಲ್ಲ. ಇದು ಒಂದನೇ ಭಾವದ ಫಲ. ಎಲ್ಲಕ್ಕಿಂತ ವಿಚಿತ್ರ ಆದ್ರೂ ಸತ್ಯ ಅಂದ್ರೆ ಒಂದು, ನಾಲ್ಕು, ಏಳು, ಹತ್ತು ಭಾವ ಇದು ಕರೆಕ್ಟಾ? ಒಂದನೇ ಮನೆಯಲ್ಲಿ ರಾಕ್ಷಸ ಗ್ರಹ, ಏಳನೇ ಮನೆಯಲ್ಲಿ ರಾಕ್ಷಸ ಗ್ರಹ, ನಾಲ್ಕನೇ ಮನೆ ಖಾಲಿ, ಹತ್ತನೇ ಮನೆ ಖಾಲಿ. ಇದನ್ನು ಕಾಳಸರ್ಪ ದೋಷ ಅಂತ ಕರಿತೀವಿ ನಾವು. The most dangerous ಕಾಳಸರ್ಪ ದೋಷ, ಬಹಳ ಡೇಂಜರ್. ವಿಪರೀತ ಕಷ್ಟಗಳನ್ನ ನೋಡ್ತೀರಿ, ವಿಪರೀತ ಸಾಲವನ್ನ ಮಾಡ್ಕೋತೀರಿ, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಟುಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ಲಂಗಾಗುತ್ತೆ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಲುಗಳ ತೊಂದರೆ ಅನುಭವಿಸ್ತೀರಿ, ತಂದೆ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ, ಕೆಟ್ಟ ಘಟನೆಗಳಲ್ಲಿ ಜೀವಕ್ಕಪಾಯ, ರೋಗದಿಂದ ಜೀವಕ್ಕಪಾಯ, ಜಗಳ ಹೊಡೆದಾಟದಿಂದ ಜೀವಕ್ಕಪಾಯ, ಆಕ್ಸಿಡೆಂಟ್ನಲ್ಲಿ ಜೀವಕ್ಕಪಾಯ, ಅತ್ತೆ ಮನೆಯ ಕಿರಿಕಿರಿ ತಾಳಲಾರದೆ ಕೆಟ್ಟ ಘಟನೆಗಳು ನಡೆಯಬಹುದು ಜೀವನದಲ್ಲಿ. ಇವೆಲ್ಲವೂ ಕಾಳಸರ್ಪದೋಷದಿಂದ ಆಗುವ ಕೆಟ್ಟ ಪರಿಣಾಮಗಳು. ದಯವಿಟ್ಟು ಕಾಳಸರ್ಪದೋಷ ನಿವಾರಣೆ ಮಾಡಿಕೊಳ್ಳಿ.
ಏನ್ ಮಾಡ್ಕೋಬೇಕು? ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಒಂದನೇ ಮನೆಯ ಸ್ವಾಮಿ ಮೂರನೇ ಭಾವದಲ್ಲಿ, ನಾಲ್ಕು ಮತ್ತು ಏಳನೇ ಭಾವದ ಸ್ವಾಮಿ ಆರನೇ ಭಾವದಲ್ಲಿ, ಅಂದರೆ ತ್ರಿಕ್ ಸ್ಥಾನದಲ್ಲಿದ್ದಾರೆ ಅವರು. ಹಾಗಾಗಿ ಕಾಳಸರ್ಪ ದೋಷ ಇಲ್ಲಿ ಸ್ಟ್ರಾಂಗ್ ಆಗಿ ವರ್ಕ್ ಆಗುತ್ತೆ ಮಿಸ್ಟರ್ ಸುಧೀರ್. ಹಾ, ಬಹಳ ಸ್ಟ್ರಾಂಗ್ ಆಗಿ ವರ್ಕ್ ಆಗುತ್ತೆ. ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ, ನಾನು ಹೇಳೋದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಬಿಟ್ಟಿದ ಬಿಟ್ಟು ತಾವು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳೇಬೇಕು, ಮಾಡ್ಕೊಳ್ಳಿಲ್ಲ ಅಂದ್ರೆ ನಡೆಯೋದಿಲ್ಲ. ಬನ್ನಿ, ಎರಡನೇ ಭಾವದ ಸ್ವಾಮಿ ಎರಡನೇ ಮನೆಯಲ್ಲೇ ಇದ್ದಾನೆ. ಎರಡು ಮತ್ತು ಒಂಬತ್ತನೇ ಭಾವದ ಸ್ವಾಮಿ. ಸರ್, ಶುಕ್ರ ನೋಡಿ, ನಿಮ್ಗೆ ಆ ದುಡ್ಡಿಗೆ ಏನು ಕಡಿಮೆ ಆಗೋಲ್ಲ. ಸೊ ಸೋರ್ಸ್ ಆಫ್ ಇನ್ಕಮ್ ಏನಿದೆಯಲ್ಲ ಯಾವತ್ತೂ ಕಡಿಮೆ ಆಗೋದಿಲ್ಲ. ಮಾತು ಬಹಳ ಸ್ವೀಟಾಗಿ ಮಾತಾಡ್ತೀರಾ ನೀವು, ಹೌದು, ಕೂಲಾಗಿ ಮಾತಾಡ್ತೀರಾ, ಸ್ವೀಟ್ನೆಸ್ ಇರುತ್ತೆ ನಿಮ್ಮ ಮಾತಲ್ಲಿ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ನಿಮ್ಮ ಮಾತಿನಲ್ಲಿ ಸ್ವೀಟ್ನೆಸ್ ಇದೆ, ಅದರಲ್ಲಿ ಯಾವುದೇ ಸಂಶಯ ಬೇಡ, ಯಾವುದೇ ಸಂಶಯ ಬೇಡ. ಮಾತಿನಲ್ಲಿ ಸ್ವೀಟ್ನೆಸ್ ಇದೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಹಾಡುಗಾರಿಕೆ ಹಾಡಿದ್ರು ನೀವು ಆಶ್ಚರ್ಯ ಪಡುವಂಗಿಲ್ಲ. ನೋಡಿ, ಇಲ್ಲಿ ವ್ಯವಹಾರಗಳು ಬಹಳ ಚೆನ್ನಾಗಿ ನಡೆಸ್ತೀರಿ, ಬಿಹೇವಿಯರ್ ಅಲ್ಲಿ ವ್ಯತ್ಯಾಸ ಇರುವುದಿಲ್ಲ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲ್ತಿರ್ತೀರಿ, ನಡವಳಿಕೆಯಲ್ಲಿ ಬಹಳ ವ್ಯತ್ಯಾಸ ಕಾಣುವುದಿಲ್ಲ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗೋದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಸಂಬಂಧಿಗಳಿಂದ ಸಹಾಯ ತಗೋತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ತಗಾದೆ ಇಲ್ಲ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ಹೋಗ್ತೀರಿ. ಇನಿಷಿಯಲಿ ಬಹಳ ಚೆನ್ನಾಗಿ ಸ್ಟಡೀಸ್ ಮಾಡ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನಲ್ಲಿ ದಾಟಿ ಇರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ. ಅದೇ ರೀತಿ ಒಂಬತ್ತನೇ ಭಾವದ ಫಲವನ್ನು ಅನುಭವಿಸ್ತೀರಿ ನೀವು. ಗುರುವಿನ ಆಶೀರ್ವಾದ ಸದಾ ನಿಮ್ ಜೊತೆ ಇರುತ್ತೆ, ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ಸಿಗುತ್ತೆ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ಸಂಸ್ಕಾರ, ನೆಮ್ಮದಿ, ಸುಸಂಸ್ಕೃತ ಜೀವನವನ್ನು ನಡೆಸ್ತೀರಿ. ಇದು ಒಂಬತ್ತನೇ ಭಾವದ ಫಲ.
ಬಹಳ ಇಂಪಾರ್ಟೆಂಟ್ ರೀ ಎರಡು ಮತ್ತು ಒಂಬತ್ತನೇ ಭಾವ. ಎರಡು ವ್ಯವಹಾರ, ಹಣ, ಧನೇಶ ಅಂತ ಕರಿತೀವಿ. ಒಂಬತ್ತು ಫ್ಯೂಚರ್, ಮೆಟ್ಟಿಲು, ಜೀವನದ ಮೆಟ್ಟಿಲುಗಳು ಅಂತ ಕರಿತೀವಿ. ನೋಡಿ, ಇವನು ಐದನೇ ಭಾವದ ಸ್ವಾಮಿ, ಇವನು ಒಂದನೇ ಭಾವದ ಸ್ವಾಮಿ, ಹತ್ತನೇ ಭಾವದ ಸ್ವಾಮಿ, ಮೂರನೇ ಭಾವದಲ್ಲಿ ಬಂದು ಕೂತಿದ್ದಾರೆ. ಒಂದನೇ ಭಾವದ ಫಲವನ್ನು ಆಲ್ರೆಡಿ ನಾ ಹೇಳ್ಬಿಟ್ಟಿದ್ದೇನೆ. ಈಗ ಐದನೇ ಭಾವದ ಫಲವನ್ನು ಹೇಳ್ಬೇಕು ನಾನೀಗ. ಐದನೇ ಭಾವದ ಫಲ ಏನು ಹೇಳುತ್ತೆ? ಒಳ್ಳೆ ಎಜುಕೇಶನ್ ಸಿಗುವುದಿಲ್ಲ, ಒಳ್ಳೆ ದಾಂಪತ್ಯ ಸಿಗುವುದಿಲ್ಲ ಸರ್, ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡೋದಿಲ್ಲ, ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಟ್ಟುವುದಿಲ್ಲ, ಒಳ್ಳೆ ಟ್ಯಾಲೆಂಟ್ ಸಿಗುವುದಿಲ್ಲ, ಮಕ್ಕಳಿಂದ ಯಾವುದೇ ಸುಖ ಸಿಗುವುದಿಲ್ಲ, ಕೆಟ್ಟ ಪಾಪ್ಯುಲಾರಿಟಿನ ಗಳಿಸ್ಕೋತೀರಿ, ಪ್ರೀತಿ ಪ್ರೇಮದಲ್ಲಿ ಮೋಸ ಹೋಗ್ತೀರಿ, ಕಾಂಪಿಟೇಷನ್ ಅಂತ ಬಂದರೆ ಸೋಲನ್ನು ಅನುಭವಿಸ್ತೀರಿ, ಸುಖ ಶಾಂತಿಯಿಂದ ನಡೆಯೋದಿಲ್ಲ, ಕಷ್ಟಗಳನ್ನು ಹೊಡೆದೋಡಿಸೋಕ್ಕಾಗುವುದಿಲ್ಲ, ಸಾಧನೆಗೆ ದಾರಿ ಆಗುವುದಿಲ್ಲ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಳ್ಳೋದಿಲ್ಲ, ಪಬ್ಲಿಕ್ ಇಮೇಜ್ ಕೆಟ್ಟು ಹೋಗುತ್ತೆ. ಇದು ಐದನೇ ಭಾವದ ಫಲ. ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುವುದಿಲ್ಲ, ಕೆಲಸದ ವಿಧಾನ ಇಷ್ಟ ಆಗುವುದಿಲ್ಲ, ಕೆಲಸದಲ್ಲಿ ಗೆಲುವು ಕಾಣಲ್ಲ, ಕೆಲಸದಲ್ಲಿ ಗಳಿಕೆ ಕಾಣಲ್ಲ, ತಂದೆ ಜೊತೆಗೆ ಸಂಪೂರ್ಣವಾಗಿ ಕೊನೆಯವರೆಗೂ ಸಂಬಂಧ ಉಳಿಯೋದಿಲ್ಲ, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಅಷ್ಟು ಹೇಳ್ಕೊಳ್ಳುವಷ್ಟು ನಿಮ್ಗೆ ಸಿಗೋದಿಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. ಶಾಸ್ತ್ರ ಏನ್ ಹೇಳುತ್ತೆ ಅದನ್ನ ಹೇಳ್ಬೇಕು ನಿಮ್ಗೆ. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಬಹಳ ಪರಾಕ್ರಮಿಯಾಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ ಇರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ, ಏನೇ ಕಾಂಪಿಟೇಷನ್ ಅಂತ ಬಂದ್ರೆ ಗೆಲುವು ಸಾಧಿಸ್ತೀರಿ, ಬರವಣಿಗೆ ಹಾಗೂ ಸಾಹಿತ್ಯ ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ. ಅದು ಅಲ್ಲದೆ ಮಾತಿನಲ್ಲಿ ವಜನ ತೋರುತ್ತೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಬಹಳ ಪ್ರಯತ್ನಶೀಲರಾಗಿರ್ತೀರಿ, ಯಾವುದೇ ಕೆಲಸಕ್ಕೆ ಹಾಕಿದ್ರು ಸಂಪೂರ್ಣ ಪ್ರಯತ್ನ ಮಾಡ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡ್ಕೋತೀರಿ. ಇದು ಮೂರನೇ ಭಾವದ ಫಲ. ಇಲ್ಲಿ ಐದು ಕೆಡ್ತು, ಒಂದು ಕೆಡ್ತು, ಹತ್ತು ಕೆಡ್ತು, ಮೂರು ಪಾಸ್ ಆಯ್ತು. ನೋಡಿ, ಇಲ್ಲಿ ಬುಧ ಸೌಮ್ಯಗ್ರಹ ಅಂತ ಕರಿತೀವಿ. ಗುರು, ಶುಕ್ರ, ಚಂದ್ರ ಮತ್ತು ಬುಧನ ಸೌಮ್ಯಗ್ರಹ ಅಂತ ಕರಿತೀವಿ. ಆ ಸೌಮ್ಯಗ್ರಹ ಏನಾದರೂ ಮೂರನೇ ಭಾವದಲ್ಲಿ ಬಂದು ಕೂತ್ರೆ ವಸುಮತಿ ಯೋಗ ಅಂತ ಕರಿತೀವಿ ನಾವು.
ಯಾರ ಜಾತಕದಲ್ಲಿ ವಸುಮತಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಮನಸ್ಸು, ಒಳ್ಳೆ ಯಶಸ್ಸು, ಒಳ್ಳೆ ಕೀರ್ತಿ, ಒಳ್ಳೆಯ ಆರೋಗ್ಯ, ಒಳ್ಳೆ ನೆಮ್ಮದಿ ಯಾವಾಗ ಸಿಗುತ್ತೆ? ಫಾರ್ಟಿ ಇಲ್ಲ ಫಾರ್ಟಿ ಫೈವ್ ಏಜ್ ಆದಮೇಲೆ, ನಲ್ವತ್ತು ಇಲ್ಲ ನಲವತ್ತೈದು ವಯಸ್ಸಾದ್ಮೇಲೆ ಸಿಗೋದು ಅವ್ರಿಗೆ. ಹೌದು, ಯಾರ ಜಾತಕದಲ್ಲಿ ವಸುಮತಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಅದು ಯಾವಾಗ? ನಲವತ್ತು ಇಲ್ಲ ನಲವತ್ತು ವಯಸ್ಸಾದ್ಮೇಲೆ. ನೋಡಿ, ಗುರು ಯಾರಿವನು? ನಾಲ್ಕು ಮತ್ತು ಏಳನೇ ಭಾವದ ಸ್ವಾಮಿ. ಎಲ್ಲಿ ಬಂದು ಕೂತಿದ್ದಾರೆ? ಆರನೇ ಮನೆಯಲ್ಲಿ ಕೂತಿದ್ದಾರೆ. ಎಂಟನೇ ಮನೆ ಸ್ವಾಮಿ ಆರಲ್ಲಿ ಬಂದು ಕೂತಿದ್ದಾರೆ. ತಾಯಿ ಮೇಲೆ ಅಷ್ಟು ಹೇಳ್ಕೊಳ್ಳುವಷ್ಟು ವ್ಯಾಮೋಹ, ಪ್ರೀತಿ, ಪ್ರೇಮ ಹಾಗೂ ವಿಶ್ವಾಸ ನಿಮಗಿರೋದಿಲ್ಲ. ಯಾವುದೇ ವ್ಯವಹಾರ ಕರೆಕ್ಟಾಗಿ ಮಾಡೋದಿಲ್ಲ. ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ. ಸುಖಮಯ ಜೀವನ ಕಷ್ಟ ಆಗುತ್ತೆ. ಪ್ರಾಪರ್ಟಿ ಸಿಗೋದಿಲ್ಲ, ಹೈಯರ್ ಎಜುಕೇಶನ್ ಆಗೋದಿಲ್ಲ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಬಂದೇ ಬರುತ್ತೆ ನಿಮಗೆ. ಎಲ್ಲರ ಜೊತೆಗೂ ಕಂಫರ್ಟಬಲ್ ಆಗಿ ಮೂವ್ ಆಗೋದಿಲ್ಲ. ಮನೆಯ ಸ್ಥಿತಿ ಬಹಳ ಕೆಡುತ್ತೆ. ಸ್ಟೈಲ್ ಆಫ್ ಲಿವಿಂಗ್ ಬಹಳ ಲೋ ಇರುತ್ತೆ. ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೊಳ್ಳೋದಿಲ್ಲ. ಸಮಾಜದಲ್ಲಿ ಕೆಟ್ಟ ಹೆಸರು ಮಾಡ್ತೀರಿ. ಮೂವಬಲ್ ಇಮ್ಮೂವಬಲ್ ಪ್ರಾಪರ್ಟಿ ಅಂದ್ರೆ ಆಭರಣ, ವೆಹಿಕಲ್ ಇತ್ಯಾದಿಗಳು ಪ್ಲೆಜ್ ಮಾಡ್ಕೋತೀರಿ. ಅದು ಅಲ್ಲದೆ ಮನೆ, ತೋಟ ಅದ್ರ ಮೇಲೂ ಲೋನ್ ಇರುತ್ತೆ. ಇದು ನಾಲ್ಕನೇ ಭಾವದ ಫಲ. ಅದೇ ರೀತಿ ಏಳನೇ ಭಾವದ ಫಲ. ಏಳನೇ ಭಾವದ ಫಲ ನಿಮ್ಮ ದಾಂಪತ್ಯ ಅಷ್ಟು ಹೇಳ್ಕೊಳ್ಳುವಷ್ಟು ಇರೋದಿಲ್ಲ. ಹೆಂಡತಿ ಗುಣಗಳು ನಿಮ್ಗೆ ಇಷ್ಟ ಆಗೋದಿಲ್ಲ. ಗಂಡನಿಗೆ ಹೆಂಡತಿ ಗುಣ, ಗಂಡನ ಹೆಂಡತಿಗೆ ಗಂಡನ ಗುಣಗಳು ಇಷ್ಟ ಆಗೋದಿಲ್ಲ. ದಾಂಪತ್ಯದ ಆಯುಷ್ಯ ಬಹಳ ಕಡಿಮೆ ಇರುತ್ತೆ. ದಿನನಿತ್ಯ ಬರೋ ದುಡ್ಡು ಅಷ್ಟು ಹೇಳ್ಕೊಳ್ಳೋಷ್ಟು ಬರೋದಿಲ್ಲ. ಯಾವುದೇ ಪಾರ್ಟ್ನರ್ಶಿಪ್ ವ್ಯವಹಾರ ಆಗೋದಿಲ್ಲ. ಸೆಕ್ಸುವಲ್ ಲೈಫ್ ಬಹಳ ಹಾಳಾಗುತ್ತೆ. ಅದು ಅಲ್ಲದೆ ಸ್ವಂತ ಬಿಸ್ನೆಸ್ ಮಾಡಿದರೆ ನೂರಕ್ಕೆ ನೂರು ಲಾಭ ಆಗೋದಿಲ್ಲ. ಪ್ರೊಫೆಷ್ನಲ್ಲಿ ನೀವು ಕ್ಲಿಕ್ ಆಗೋದಿಲ್ಲ. ಜೀವನ ಸಂಪೂರ್ಣ ನಷ್ಟದಲ್ಲಿ ತಗೊಂಡು ಹೋಗ್ತೀರಿ. ಆರನೇ ಮನೆಯಲ್ಲಿ ಗುರು ಬಂದರೆ ಕೋರ್ಟು ಇಲ್ಲ ಜೈಲು, ಇದು ಫಿಕ್ಸ್ ಇದೆ. ಗುರು ಶಾಂತಿ ಮಾಡ್ಕೊಳ್ಳಿ ದಯವಿಟ್ಟು. ಗುರುವಿಗೆ ಶಾಂತಿ ಮಾಡೋ ಅವಶ್ಯಕತೆ ಇಲ್ಲ. ಯಾವುದಾದ್ರೂ ದತ್ತಾತ್ರೇಯ ಇಲ್ಲ, ಸಾಯಿಬಾಬಾ ಇಲ್ಲ, ಗುರು ರಾಘವೇಂದ್ರ ಗುಡಿಗೆ ಹೋಗ್ರಿ, ಅಲ್ಲಿ ಕಸ ಹೊಡೀರಿ, ನೀ ಒರೆಸ್ರಿ, ಕ್ಲೀನ್ ಮಾಡ್ರಿ, ಒಟ್ಟು ಸೇವೆ ಮಾಡ್ರಿ ಗುರುಗಳದು. ಹಂಡ್ರೆಡ್ ಪರ್ಸೆಂಟ್ ಗುರು ಒಲಿತಾನೆ.
ಇಲ್ಲ ಅಂದ್ರೆ ಬಹಳ ತೊಂದರೆಗೀಡಾಗ್ತೀರಿ ನೀವು, ಬಹಳ ತೊಂದರೆಗೀಡಾಗ್ತೀರಿ. ಹೌದು, ಕಷ್ಟಗಳು ಬಹಳ ಬರ್ತವೆ, ಸಾಲವನ್ನು ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರೋದಿಲ್ಲ, ವಿವಾದಗಳಿಗೆ ಗುರಿಯಾಗ್ತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಲುಗಳ ತೊಂದರೆ ಅನುಭವಿಸ್ತೀರಿ, ತಂದೆಯ ಜೊತೆಗೆ ವಿಪರೀತ ಕಷ್ಟ, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ. ಆಲ್ರೆಡಿ ಏಳನೇ ಭಾವದ ಫಲ ಹೇಳೀನಿ. ಎಂಟನೇ ಭಾವದಲ್ಲಿ ಚಂದ್ರ, ಬುಧ ಮೂರನೇ ಭಾವದಲ್ಲಿ ಇರೋದ್ರಿಂದ ಕುಜ ಆಗಲಿ ಚಂದ್ರ ಆಗಲಿ ಇಲ್ಲಿ ವಿಪರೀತ ರಾಜಯೋಗಕ್ಕೆ ಬರೋದಿಲ್ಲ. ಕಷ್ಟ ವಿಪರೀತ ರಾಜಯೋಗ, ವಿಪರೀತ ರಾಜಯೋಗಕ್ಕೆ ಇಬ್ಬರೂ ಬರಲ್ಲ. ಹೆಂಡತಿ ಮನೆಯಿಂದ ವಿಪರೀತ ಕಾಡಾಟ ಬರುತ್ತೆ, ಹೆಂಡತಿ ಮನೆಯಿಂದ ವಿಪರೀತ ತೊಂದರೆ ಅನುಭವಿಸ್ತೀರ, ಹೆಂಡತಿ ಮನೆಯವರಿಂದ ನಿಮ್ಗೆ ಕಿರಿಕಿರಿ ಆಗುತ್ತೆ. ನಾನು ಹೇಳೋದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಇಲ್ಲ ನಾಗ ಪ್ರತಿಷ್ಠಾಪನೆ ಮಾಡ್ಕೋಬೇಕು ಫಸ್ಟ್, ಅದಾದ್ಮೇಲೆ ಕುಜ ಶಾಂತಿ, ಗುರು ಶಾಂತಿ, ಚಂದ್ರ ಶಾಂತಿ, ಶನಿ ಶಾಂತಿ, ನಾಲ್ಕು ಗ್ರಹಗಳ ಶಾಂತಿ. ಶುಕ್ರನೊಬ್ಬನ್ ಬಿಡ್ರಿ, ಬುಧನೊಬ್ಬನ್ ಬಿಡ್ರಿ, ಸೂರ್ಯನೊಬ್ಬನ್ ಬಿಡ್ರಿ. ಸೂರ್ಯ, ಶುಕ್ರ ಮತ್ತು ಬುಧ ಈ ಮೂರು ಗ್ರಹಗಳ ಬಿಟ್ಟು ಎಲ್ಲಾ ಗ್ರಹಗಳ ಶಾಂತಿ ಮಾಡಿ ಆಕಳ ದಾನ ಮಾಡಲೇಬೇಕು ನೀವು. ಇಲ್ಲ ಅಂದ್ರೆ ಇಲ್ಲ ಬಾರದ ಕಷ್ಟ ಅನುಭವಿಸ್ತೀರ ಸರ್. ಕುಜ ಗುರು ಆರನೇ ಮನೆ, ಚಂದ್ರ ಅಷ್ಟಮೇಶ, ಶನಿ ಮೂರನೇ ಮನೆಯಲ್ಲಿ ಅಸ್ತಂಗತ. ನೋಡಿ ಇಲ್ಲಿ ತೊಂದರೆ ಹೆಂಗ್ ಕೊಡ್ತಾನೆ ಅಂದ್ರೆ ಸೀದಾ ನಿಮ್ಮ ಹತ್ತನೇ ಮನೆ ನೋಡ್ತಾನೆ, ಯಾವುದೇ ಕೆಲಸ ಮಾಡಿಸ್ಕೊಡಲ್ಲ. ಅದಾದ್ಮೇಲೆ ನಿಮ್ಮ ಹನ್ನೆರಡನೇ ಮನೆ ನೋಡ್ತಾನೆ, ರೋಗಕ್ಕೆ ತುತ್ತು ಮಾಡ್ತಾನೆ. ಅದಾದ್ಮೇಲೆ ನಿಮ್ಮ ಎರಡನೇ ಭಾವ ನೋಡ್ತಾನೆ, ವ್ಯವಹಾರಗಳಿಗೆ ತೊಂದರೆ ಕೊಡ್ತಾನೆ. ಆರರಲ್ಲಿ ವಿಪರೀತ ಕಷ್ಟಗಳನ್ನು ಕೊಡ್ತಾನೆ, ಹತ್ತರಲ್ಲಿ ಕೆಲಸಕ್ಕೆ ಬಾಧೆ ಮಾಡ್ತಾನೆ, ಹನ್ನೆರಡರಲ್ಲಿ ರೋಗಕ್ಕೆ ತುತ್ತು ಮಾಡ್ತಾನೆ, ಎರಡರಲ್ಲಿ ವ್ಯವಹಾರವನ್ನು ಹಾಳು ಮಾಡ್ತಾನೆ. ಅದೇ ಕುಜ ಸೀದಾ ನಿಮ್ಮ ಒಂಬತ್ತನೇ ಭಾವ ನೋಡ್ತಾನೆ, ಅದಾದ್ಮೇಲೆ ಸೀದಾ ನಿಮ್ಮ ಹನ್ನೆರಡನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮನ್ನು ನೋಡ್ತಾನೆ. ಆರರಲ್ಲಿ ಕಷ್ಟ ಕೊಡೋದಲ್ದೇನೆ ಒಂಬತ್ತರಲ್ಲಿ ಫ್ಯೂಚರ್ಗೆ ಅಡ್ಗಾಲಾಗ್ತಾನೆ, ಹನ್ನೆರಡರಲ್ಲಿ ರೋಗಕ್ಕೆ ತುತ್ತು ಮಾಡೋದಲ್ದೇನೆ ಒಂದರಲ್ಲಿ ವ್ಯಕ್ತಿತ್ವ ಹಾಳು ಮಾಡ್ತಾನೆ.
ಅದೇ ಶನಿ ನೋಡಿ, ನಾ ಹೇಳೋದನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು ನೀವು. ಅದೇ ಶನಿ ಮೂರನೇ ಭಾವದಿಂದ ಸೀದಾ ನಿಮ್ಮ ಐದನೇ ಭಾವ ನೋಡ್ತಾನೆ, ದಾಂಪತ್ಯ ಇಲ್ಲ ವಿದ್ಯೆಯನ್ನು ಕಸ್ಕೋತಾನೆ. ಒಂಬತ್ತನೇ ಭಾವ ನೋಡ್ತಾನೆ, ಅದಾದ್ಮೇಲೆ ಸೀದಾ ಅವ್ನು ನೋಡೋದೇ ಹನ್ನೆರಡನೇ ಭಾವ. ಎಲ್ಲರೂ ಹನ್ನೆರಡನೇ ಭಾವನೆ ನೋಡ್ತಾ ಇದ್ದಾರೆ. This is most dangerous, I am telling you. ಇವನ್ ನೋಡಿ, ರಾಹು ಸೀದಾ ನಿಮ್ಮ ಹನ್ನೊಂದನೇ ಭಾವ ನೋಡ್ತಾನೆ, ಆಮೇಲೆ ನಿಮ್ಮನ್ನು ನೋಡ್ತಾನೆ, ಆಮೇಲೆ ಮೂರನೇ ಭಾವ ನೋಡ್ತಾನೆ. ಮೂರು ಗ್ರಹಗಳು ಹನ್ನೆರಡನೇ ಭಾವನೆ ನೋಡ್ತವೆ. ಯಾವ್ಯಾವು? ಕುಜ, ಗುರು, ಶನಿ. ಸೊ ಇಲ್ಲಿ ತೊಂದರೆ ಅನುಭವಿಸೋದು ಬಹಳ ನೀವು. ರೋಗ ಇಲ್ಲ ಅಂದರೆ ಕೆಟ್ಟ ಘಟನೆಗಳು ನಿಮ್ಮ ಜೀವನದಲ್ಲಿ ಬಹಳ ನಡೀತವೆ. ದಯವಿಟ್ಟು ನಾನು ಹೇಳುವ ಎಲ್ಲ ಶಾಂತಿಯನ್ನು ನೀವು ಮಾಡ್ಕೊಳ್ಳೋದು ಬಹಳ ಉತ್ತಮ. ಲಗ್ನದಲ್ಲಿ ನೋಡಿ ಒಂದನೇ ನೋಡಿ ಭದ್ರ ಮಹಾಪುರುಷ ರಾಜಯೋಗ ಆಗಿದೆ. ಆದಷ್ಟು ಬೇಗ ಮದುವೆ ಆಗೋದು ಬೆಟರ್ ನೀವು. ಹೌದು, ಮದುವೆ ಆಗಿದ್ದೇ ಕರೆ, ಆದರೆ ನಿಮ್ಮ ಲೈಫ್ ಸ್ವಲ್ಪ ಚೇಂಜಸ್ ಕಾಣ್ಬೋದು. ನೀವು ಮದುವೆ ಆಗಿದೆಯಲ್ಲೋ ನಂಗೆ ಗೊತ್ತಿಲ್ಲ, ನನಗೇನು ಗೊತ್ತಾಗುತ್ತೆ. ಎಂಬತ್ತಾರು ನೀವು. ಬನ್ನಿ ಕೆಲಸದ ವಿಚಾರವಾಗಿ ನೋಡೋಣ. ನೋಡಿ ಇಲ್ಲಿ ಕೆಲಸನೂ ನೋಡಿ, ಇಲ್ಲಿ ಒಂದನೇ ಭಾವದ ಸ್ವಾಮಿ ಶುಕ್ರ ಆರನೇ ಮನೆಯಲ್ಲಿ, ಒಂಬತ್ತನೇ ಭಾವದ ಸ್ವಾಮಿ ಹನ್ನೆರಡನೇ ಮನೆಯಲ್ಲಿ, ಏಳನೇ ಮನೆ ಸ್ವಾಮಿ ನೀಚ. ಸಸಾಮಹಾಪುರುಷ ರಾಜಯೋಗ ಆಗಿದೆ ಕರೆ, ಆದ್ರೆ ಕೆಲಸಕ್ಕೆ ಬಹಳ ತೊಂದರೆ ಅನುಭವಿಸ್ತಾ ಇದ್ದೀರಾ ಇವರೇ. ಕೆಲಸದ ತೊಂದರೆ ಬಹಳ ಇದೆ ನಿಮಗೆ ಮಿಸ್ಟರ್ ಸುಧೀಂದ್ರ. ಸದ್ಯ ಚಂದ್ರ ದಶೆಯಲ್ಲಿದ್ದೀರಾ, ಮೋಸ್ಟ್ ಡೇಂಜರಸ್, ಮೋಸ್ಟ್ ಡೇಂಜರಸ್ ದಶ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ ಫಸ್ಟ್, ಬಿಟ್ಟಿದ್ದು ಬಿಟ್ಟು. ಅದಾದ್ಮೇಲೆ ಚಂದ್ರ, ಕುಜ, ಗುರು ಹಾಗೂ ಶನಿ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ಆಕಳ ದಾನ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆಯಲ್ಲಿ ರಾಹು ಮತ್ತು ಕೇತು ಬಂದರು. ಟೋಟಲ್ ಆರು ಗ್ರಹಗಳ ಶಾಂತಿ ನೀವು ಮಾಡ್ಕೋಬೇಕು, ಅಂದ್ರೆ ನಿಮ್ಗೆ ಲಕ್ಕು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.